ಹರಿ ಓಂ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯೇಭ್ಯೋ ನಮಃ. ಓಂ ಶ್ರೀ ವಿದ್ಯಾಂ ಜಗದಾಂ ಧಾತ್ರಿ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾಂ ಮಹಾತ್ರಿಪುರಸುಂದರೀಂ. ಓಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾತ್ರಿಪುರಸುಂದರಿ ಸಪ್ತಮಾತೃಕಾ ಶ್ರೀ ಹಾಸನಾಂಬಾಯಿ ನಮಃ. ತಾವು ಈ ದಿನ ಶ್ರೀ ಹಾಸನಾಂಬಾದೇವಿಯ ಸನ್ನಿಧಿಯಲ್ಲಿ ನನ್ನನ್ನು ನೋಡ್ತಾ ಇದ್ದೀರಾ. ನಾನು ಈ ಹಾಸನಾಂಬಾ ದೇವಾಲಯದ ಪ್ರಧಾನ ಅರ್ಚಕ. ಹಿಂದಿನಿಂದಲೂ, ಅಂದರೆ ಸಾವಿರಾರು ವರ್ಷಗಳಿಂದಲೂ ಈ ದೇವಿಯ ಪೂಜೆಯನ್ನು ವಂಶಪಾರಂಪರ್ಯವಾಗಿ ನಮ್ಮ ವಂಶಸ್ಥರೇ ಮಾಡಿಕೊಂಡು ಬಂದಿರುತ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ಪೂರ್ವಿಕರು ಹಿಂದೆ ಕಾಶಿನಲ್ಲಿ ವಾಸ ಮಾಡ್ತಾಯಿದ್ರು. ಅಲ್ಲಿ ವಾಸ ಮಾಡ್ತಾ ಸಪ್ತಮಾತೃಕೆಯರು ಅಧಿದೇವತೆ ಅದನ್ನೆಲ್ಲ ಅಲ್ಲಿ ಔಪಾಸನೆ ಮಾಡಿಕೊಂಡು ಜಪ ತಪಗಳನ್ನು ಮಾಡಿಕೊಂಡು ದೇವಿಯ ಆರಾಧನೆಯಲ್ಲಿ ಪೂರ್ತಿ ಜೀವನವೇ ನಮ್ಮ ಅಮ್ಮನವರು ಅನ್ನೋ ರೀತಿಯಲ್ಲಿ ಮಾಡ್ತಾಯಿದ್ರು. ಏನಪ್ಪ ಅಂದರೆ, ನಮಗೆ ಮುಖ್ಯ ಯಾವುದೇ ಒಂದು ಅಧಿಕಾರ ಅಲ್ಲ, ಯಾವುದೇ ಒಂದು ಹಣ ಅಲ್ಲ, ಏನೂ ಅಲ್ಲ, ಮೋಕ್ಷಾರ್ಥಿಯಾಗಿ ನಾವು ದೇವಿಯ ಒಂದು ಉಪಾಸನೆಯನ್ನು ಮಾಡ್ಕೊಂಡಿರ್ತಿದ್ವಿ. ಇಲ್ಲೇನಪ್ಪ ಅಂತ ಹೇಳಿದ್ರೆ, ಒಬ್ಬ ಔಪಾಸನೆ ಮಾಡೋನು ಅಥವಾ ಅರ್ಚಕನಾದವನಿಗೆ ಬೇಕಾದ್ದು ಮುಖ್ಯವಾಗಿ ವಿಧೇಯತೆ ಮತ್ತು ವಿನಯ. ಯಾವತ್ತೇ ಅವನು ಆರ್ಥಿಕವಾಗಿ ಹಣದ ಹಿಂದೆ ಓಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಪೂರ್ವಿಕರೆಲ್ಲ ಹೇಳ್ತಾ ಇದ್ರು. ನಾವು ಹಣದ ಹಿಂದೆ ಹೋಗಬಾರ್ದು. ಇಲ್ಲೇನಪ್ಪ ಅಂದರೆ, ಅರ್ಚಕನ ಮುಖ್ಯ ಪ್ರವೃತ್ತಿ ಏನು ಅಂತ ಹೇಳಿದ್ರೆ, ದೈವವನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ತಕ್ಕದ್ದೇ ಒಂದು ಮುಖ್ಯ ಇದು. ಹಾಗಾಗಿ ಮೋಕ್ಷಾರ್ಥಿಯಾಗಿ ಅವನು ಪೂಜೆ ಮಾಡಬೇಕು. ಹೀಗಾಗಿ ನಮ್ಮ ಹಿಂದಿನ ಪೀಳಿಗೆಯವರು ಅಂದರೆ ಸಾವಿರಾರು ವರ್ಷಗಳ ಹಿಂದೆ ಕಾಶಿನಲ್ಲಿ ನೆಲೆಸಿದ್ರು. ಅಲ್ಲಿ ಸಪ್ತಮಾತೃಕೆಯರು ಅಂದರೆ ಸಪ್ತಮಾತೃಕೆಯರು ಅಂತ ಹೇಳಿದ್ರೆ ನಾವೇನು ಹೇಳ್ತೀವಿ, ಆದಿಶಕ್ತಿ ಏನು ಹೇಳ್ತೀವಿ, ಆದಿಶಕ್ತಿಯ ಸ್ವರೂಪಗಳೇ ಸಪ್ತಮಾತೃಕೆಯರು. ಎಲ್ಲದಕ್ಕೂ ಮೇಲ್ಮಟ್ಟದಲ್ಲಿ ಮುಕುಟಧಾರಿಯಾಗಿರೋದು ಆದಿಶಕ್ತಿ. ಆದಿಶಕ್ತಿನ ನಾವು ಲಲಿತಾ ಅಂತಲೂ ಕರಿತೀವಿ, ಪಾರ್ವತಿ ಅಂತಲೂ ಕರಿತೀವಿ, ಜಗನ್ಮಾತೆ ಅಂತಲೂ ಕರಿತೀವಿ. ಈ ಒಂದು ದೇವರುಗಳನ್ನ ಕಾಶಿನಲ್ಲಿ ಆರಾಧನೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಹಿರೀಕರು ಉಪಾಸನೆ ಮಾಡಿಕೊಂಡು ದೈವದಲ್ಲಿ ಲೀನವಾಗಬೇಕು ಅಂತ ಅಲ್ಲೇ ಇದ್ದರು. ಹೀಗಿರಬೇಕಾದ್ರೆ ಒಂದು ದಿನ ಒಂದು ಅಶರೀರವಾಣಿ ನಡೆಯುತ್ತೆ ದೇವರದ್ದು. ಅಶರೀರವಾಣಿ ಅಂದರೆ ಏನಪ್ಪ ಅಂತ ಹೇಳಿದ್ರೆ ಶರೀರ ಕಾಣೋದಿಲ್ಲ. ಶರೀರ ಅಂತ ಹೇಳಿದ್ರೆ ಶರೀರ ಕಾಣುತ್ತೆ, ಅಶರೀರ ಅಂದರೆ ಶರೀರ ಕಾಣೋದಿಲ್ಲ. ಅಶರೀರ ಅಂದರೆ ನಮಗೆ ಶರೀರ ಕಾಣದಲೇ ಇರುತ್ತೆ ಒಂದು ವಾಕುಗಳು. ವಾಕ್ ಅಂದರೆ ವಾಣಿ, ವಾಣಿ ಅಂದರೆ ಮಾತುಗಳು. ಆ ದೇವರ ಒಂದು ಮಾತು ಆ ರೀತಿ ಬಂದಿರುತ್ತೆ. ಹಾಗೆ ಬಂದಿದ್ರಿಂದ ಏನಪ್ಪ ಬಂತು ಅಂತ ಹೇಳಿದ್ರು ಅವತ್ತಿನ ದಿನ ದೇವರುಗಳು ಎಲ್ಲ ಹೇಳಿದ್ರಂತೆ ಅವತ್ತು, ನೋಡಪ್ಪ ನಾವು ದಕ್ಷಿಣ ದೇಶದಕ್ಕೆ ಯಾತ್ರೆ ಹೋಗಬೇಕು, ಅಲ್ಲಿ ಎಲ್ಲ ಒಂದು ದೇಶವನ್ನೆಲ್ಲ ಸುತ್ತಾಡ್ಕೊಂಡು ಬರಬೇಕು. ಅದರಲ್ಲೂ ದಕ್ಷಿಣ ದೇಶದಲ್ಲಿ ತುಂಬ ಸಂಪನ್ಮೂಲಗಳು ಮತ್ತು ದೇವರುಗಳಿಗೆ ಇಷ್ಟ ಆಗ್ತಕ್ಕಂಥದ್ದು ಎಲ್ಲ ಸೊಬಗುಗಳು ಎಲ್ಲದೂ ಇದೆ, ಎಲ್ಲದನ್ನು ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಒಂದು ಹೇಳ್ತಾರೆ. ಹೀಗೆ ಹೇಳಿದ ಸಂದರ್ಭದಲ್ಲಿ ನಮ್ಮ ಪೂರ್ವಿಕರು ಒಪ್ಕೊಳ್ತಾರೆ. ಆಯಿತು, ನಾನು ತಮ್ಮ ಆದೇಶದಂತೆ ನೀವು ಎಲ್ಲಿಗೆ ಕರೆದ್ರೆ ನಾನು ಬರ್ತೀನಿ, ಒಟ್ಟಿನಲ್ಲಿ ನಾವು ನಿಮ್ಮ ಪಾದಸೇವೆಯಲ್ಲಿ ನಿರತರಾಗಿರಬೇಕು ಅನ್ನೋದು ನಮ್ಮ ಆಸೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಅಂತ ಒಪ್ಕೊಳ್ತಾರೆ. ಒಪ್ಕೊಂಡ ಮೇಲೆ ಒಂದು ದಿನ ನಿರ್ದಿಷ್ಟವಾಗುತ್ತೆ ಯಾತ್ರೆ ಹೊರಡೋದಕ್ಕೆ. ಹೇಗಪ್ಪ ಅಂತ ಹೇಳಿದ್ರೆ, ಹಿಂದೆ ದೇವರುಗಳು ಬರ್ತಾ ಇರಬೇಕು, ಮುಂದೆ ನಮ್ಮ ಪೂರ್ವಿಕರು ಹೋಗ್ತಾ ಇರಬೇಕು. ಅಂದರೆ ನಮ್ಮ ಪೂರ್ವಿಕರ ಹಿಂದೆಯೇ ದೇವರುಗಳು ಬರ್ತಾ ಇರ್ತಾರೆ. ಅದು ಒಂದು ನಿಯಮ ಆಗುತ್ತೆ. ಆ ನಿಯಮದಲ್ಲಿ ಏನಾಗುತ್ತೆ, ಆವಾಗ ನಮ್ಮ ಪೂರ್ವಿಕರಿಗೆ ಒಂದು ಸಂಶಯ ಮೂಡುತ್ತೆ, ನಾನು ಮುಂದೆ ಹೋಗ್ತಾ ಇರ್ತೀನಿ, ನೀವು ದೇವತೆಗಳು ನೀವು ಹಿಂದೆ ಬರ್ತಾ ಇರ್ತೀರಾ, ಹಿಂದೆ ಬರ್ತಾ ಇರಬೇಕಾದ್ರೆ ನನಗೆ ಅರಿವು ಹೇಗಾಗಬೇಕು ಅಂದರೆ, ಅರಿವು ಅಂತ ಹೇಳಿದ್ರೆ ನೀವು ಬರ್ತಿರೋದು ನಾನು ಗಮನಿಸೋದು ಹೇಗೆ ಗಮನಿಸಬೇಕು ಅಂತ ಹೇಳ್ಬಿಟ್ಟು ಪ್ರಶ್ನೆ ಕೇಳಿರ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಬಿಡಪ್ಪ ನೀವು ಮುಂದೆ ಹೋಗ್ತಾ ಇರಿ, ನಾವು ಎಲ್ಲರೂ ಹಿಂದೆ ಬರ್ತಾ ಇರ್ತೀವಿ. ಹಿಂದೆ ಬರ್ತಾ ಇರಬೇಕಾದ್ರೆ ನಮ್ಮ ಕಾಲುಗೆಜ್ಜೆಯ ನಿನಾದಗಳು, ನಿನಾದ ಅಂದರೆ ಶಬ್ದ, ಕಾಲುಗೆಜ್ಜೆಯ ನಿನಾದಗಳು ನಿನ್ನ ಕಿವಿಗೆ ಕೇಳಿಸ್ತಾ ಇರುತ್ತೆ. ಆ ಒಂದು ಇದರಲ್ಲಿ ನೀನು ಮುಂದಕ್ಕೆ ಹೋಗ್ತಾ ಇರು, ನಾವು ಹಿಂದೆ ಬರ್ತಾ ಇರ್ತೀವಿ. ನಮ್ಮ ಎಲ್ಲ ಒಂದು ಸದಾಪೇಕ್ಷೆಗಳು ನಿನ್ನ ಏನಿದೆ ಸದಾಪೇಕ್ಷೆಗಳು ನಾವು ಈಡೇರಿಸ್ತೀವಿ, ನಮ್ಮ ಆಶೀರ್ವಾದ ನಿಮ್ಮ ಮೇಲಿರುತ್ತೆ, ಹಾಗಾಗಿ ಯಾತ್ರೆ ಹೊರಡು ಅಂತ ಹೇಳ್ತಾರೆ. ಆದರೆ ಆವಾಗಲೂ ಒಂದು ಮತ್ತೆ ಇನ್ನೊಂದು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡಬಾರ್ದು ಅನ್ನೋ ಒಂದು ನಿಬಂಧನೆಗಳನ್ನು ಕೂಡ ಹಾಕ್ತಾರೆ. ಹಾಗಾಗಿ ಹಲವಾರು ದಿನಗಳು ಸುಮಾರು ತಿಂಗಳುಗಟ್ಟಲೆ ಆಗಿರ್ಬೋದು ಅಂತ ಹೇಳೋಕ್ಕಾಗೋದಿಲ್ಲ. ಕಾಶಿಯಿಂದ ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರೆ ಎಷ್ಟು ದಿನಗಳಾಗಿದೆಯೋ ಗೊತ್ತಿಲ್ಲ, ಅಥವಾ ವರ್ಷಗಳೇ ಆಗಿದೆಯೋ ತಿಂಗಳುಗಳಾಗಿದೆಯೋ ಅದನ್ನು ನಾವು ಲೆಕ್ಕ ಹಾಕೋಕ್ಕಾಗೋದಿಲ್ಲ. ಅವರ ಒಂದು ಆದೇಶದಂತೆ ಅಲ್ಲಿಂದ ಇಲ್ಲಿ ತನಕ ಬಂದಾಗ ಏನೋ ಈ ಒಂದು ಇಲ್ಲಿ ಆವಾಗ ಆಗಿನ ಕಾಲದಲ್ಲಿ ಇವೆಲ್ಲ ಪೂರ್ತಿ ಕಾಡಾಗಿತ್ತು ಅಂತ ಹೇಳ್ತಾರೆ. ಇದು ಒಂದು ಗೊಂಡಾರಣ್ಯ ಅಂತ ಏನು ಹೇಳ್ತಾರೆ, ಆ ರೀತಿ ಪೂರ್ತಿ ಕಾಡೆಯ, ಇಲ್ಲಿ ಯಾವುದು ನಾಡಿಲ್ಲ. ಗಿಡ ಮರಗಳು ಎಲ್ಲ ಚೆನ್ನಾಗಿತ್ತಂತೆ, ಹೂವಿನ ಗಿಡಗಳು ಮತ್ತು ಬೇರೆ ಸಸ್ಯ ಸಮೃದ್ಧಿಗಳೇ ಇದ್ದು ತುಂಬ ಪುಳಕಿತವಾಗಿತ್ತಂತೆ. ಈ ಜಾಗದಲ್ಲಿ ದೇವರು ನೋಡ್ತಾ ಕೂತಿದ್ದಾರೆ. ದೇವರು ನೋಡ್ತಾ ಇರ್ಬೇಕಾದ್ರೆ ಯಾಕೋ ಇದ್ದಕ್ಕಿದ್ದಾಗೆ ಅವರು ನಡೀಬೇಕಾದ್ರೆ ಬಹುಶಃ ಅವ್ರದ್ದು ಗೆಜ್ಜೆ ನಿನಾದ ಸ್ವಲ್ಪ ಕಡಿಮೆ ಆಗಿದೆ ಅನಿಸುತ್ತೆ, ಅಥವಾ ನಮ್ಮ ಪೂರ್ವಿಕರಿಗೆ ತಕ್ಷಣ ಅವರ ಆಲೋಚನೆ ಇದ್ದಾಗ ಅವರಿಗೆ ಕೇಳಿಸಿಲ್ವೇನೋ ಗೊತ್ತಾಗ್ತಾ ಇಲ್ಲ. ಹಾಗಾಗ್ಬಿಟ್ಟು ಅವತ್ತು ಇದ್ದಕ್ಕಿದ್ದಾಗ ಇವರು ಗಾಬರಿ ಆಗ್ಬಿಟ್ಟಿದ್ದಾರೆ. ಏನಿದು ಶಬ್ದ ಕೇಳಿಸ್ತಾ ಇಲ್ಲ, ನಾನು ಎಲ್ಲಿ ಅಕಸ್ಮಾತ್ ನಾನು ದಾರಿ ತಪ್ಪಿ ಇನ್ನೆಲ್ಲಿಗಾರು ಬಂದ್ಬಿಟ್ಟಿದ್ದೇನೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಸ್ವಲ್ಪ ಗಾಬರಿ ಆಗುತ್ತೆ. ಆ ಗಾಬರಿನಲ್ಲಿ ಇವ್ರೇನು ಮಾಡಿದ್ದಾರೆ, ತಕ್ಷಣ ತಿರುಗಿ ನೋಡ್ಬಿಟ್ಟಿದ್ದಾರೆ. ತಕ್ಷಣ ತಿರುಗಿ ನೋಡಿದ್ರಿಂದ ಅವಾಗ ದೇವಿಯರು ಮತ್ತೆ ಆ ಶರೀರವನ್ನೇ ನುಡಿಯುತ್ತಂತೆ. ನೋಡಪ್ಪ, ನಾವು ಮುಂದೆ ಹೇಳಿದ್ವಿ ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡಬಾರದು ಅಂತ. ಈಗ ಹಿಂದೆ ತಿರುಗಿ ನೋಡಿದೀಯ, ಹಿಂದೆ ತಿರುಗಿ ನೋಡಿದ್ರಿಂದ ನಾವು ಇಲ್ಲಿಂದ ಮತ್ತೆ ಮುಂದಕ್ಕೆ ಚಲಿಸೋದಕ್ಕೆ ಆಗೋದಿಲ್ಲ, ನಾವು ಇಲ್ಲಿ ಇಲ್ಲೇ ಇರ್ತೀವಿ. ಏನಪ್ಪ ಅಂತ ಹೇಳಿದ್ರೆ ನಿನಗೆ ಶಬ್ದ ಕೇಳಿಸ್ದಲೇ ಇರೋದು ಸತ್ಯ. ಏನಪ್ಪ ಅಂತೇಳಿ ನಾವು ಹೆಜ್ಜೆಯಲ್ಲಿ ನಿಧಾನಕ್ಕೆ ಹಾಕಿದ್ರಿಂದ ನಿನಗೆ ಶಬ್ದ ಕೇಳಿಸ್ತಾ ಇಲ್ಲ ಅಂತ ಅನಿಸುತ್ತೆ. ಜೊತೆಗೆ ಈ ಜಾಗ ತುಂಬ ಚೆನ್ನಾಗಿದ್ದಿದ್ರಿಂದ ರಮಣೀಯವಾಗಿತ್ತು, ಹಾಗಾಗಿ ಸ್ವಲ್ಪ ನೋಡೋಣ ಅಂತ ಹೇಳ್ಬಿಟ್ಟು ಲೆವೆಲ್ ಒಂದು ಸ್ವಲ್ಪ ಕಾಲದಿಂದ ನೋಡೋಣ ಅಂತ ನಿಂತ್ಕೊಂಡ್ವಿ. ಹಾಗಾಗಿ ನೀನು ತಿರುಗಿ ನೋಡಿದ್ಯಾ, ನಿಂದು ಅಪರಾಧವಲ್ಲ ಯಾರ್ದು ಅಪರಾಧವಲ್ಲ, ಸರಿ ಇಲ್ಲಿದ್ದೀರಿ, ನನ್ನ ಜಾಗ ಚೆನ್ನಾಗಿದೆ, ನಾವಿಲ್ಲಿ ನೆಲೆಸ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಏನಾಗಿದೆ, ಇವರು 7 ಜನ ಸಪ್ತಮಾತೃಕೆಯರು, ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಚಂಡಿ, ಚಾಮುಂಡಿ ಅಂತ ಹೇಳ್ಬಿಟ್ಟು 7 ಜನ ಸಪ್ತಮಾತೃಕೆಯರು. ಇವರಲ್ಲಿ ಒಬ್ಬರು ದೊಡ್ಡವರೊಬ್ಬರು, ಅಂದರೆ ಬ್ರಾಹ್ಮಿ ಅಂತ ಕರಿತೀವಿ, ಅಂದರೆ ದೊಡ್ಡವರಿಗೆ ಬ್ರಾಹ್ಮಿ, ಆಮೇಲೆ ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಚಂಡಿ, ಚಾಮುಂಡಿ ಅಂತ ಹೀಗೆ ಹೇಳೋದು. ಈಗ ಇದರಲ್ಲಿ ಮೊದಲನೆಯವರು ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ಟಿದ್ದಾರೆ. ಅಂದರೆ ಸುಮಾರು ಒಂದು 40 ಕಿಲೋಮೀಟರ್ ಇರ್ಬೋದೇನೋ ಇವತ್ತಿನ ಲೆಕ್ಕದಲ್ಲಿ. ಅಂದರೆ ಅವರ ಲೆಕ್ಕದಲ್ಲಿ ಒಂದು ಹೆಜ್ಜೆ ಇಟ್ಬಿಟ್ರೆ 40 ಕಿಲೋಮೀಟರ್ ಹೋಗ್ತಾ ಇದ್ರೆ ಗೊತ್ತಿಲ್ಲ. ಹಾಗಾಗಿ ಇಲ್ಲಿಂದ ಮುಂದಕ್ಕೆ ಕೆಂಚಮ್ಮನ ಹೊಸಕೋಟೆ ಅಂತ ಇದೆ. ಕೆಂಚಮ್ಮನ ಹೊಸಕೋಟೆಯಲ್ಲಿ ಕೆಂಚಮ್ಮ ಅನ್ನೋ ಹೆಸರಿನಲ್ಲಿ ಸಪ್ತಮಾತೃಕೆಯಲ್ಲಿ ಹಿರಿಯರಾದವರು ಅಲ್ಲಿದ್ದಾರೆ. ಅಲ್ಲಿ ವರ್ಷಕ್ಕೆ 2 ಸಾರಿ ಜಾತ್ರೆ ಆಗುತ್ತೆ. ಪ್ರತಿ ಶುಕ್ರವಾರ, ಬುಧವಾರ ಮತ್ತು ಭಾನುವಾರಗಳಲ್ಲಿ ಅಲ್ಲಿ ಪೂಜೆಗಳೆಲ್ಲ ನಡೆಯುತ್ತೆ. ಹಿಂದಿನಿಂದಲೂ ಅದೇ ರೀತಿ ನಡ್ಕೊಂಡು ಬಂದಿದೆ. ಅಲ್ಲಿ ಅದೇ ರೀತಿ ಆಚರಣೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಮೊದಲನೆಯವರು ಅಲ್ಲಿ ನೆಲೆಸಿದ್ದಾರೆ. ಮತ್ತು ಎರಡನೆಯವರು 3 ಜನ, ಎರಡನೆಯವರು 3 ಜನ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ತ್ರಿಪುರ ಸುಂದರಿ ಎನ್ನುವ ಹೆಸರಿನಲ್ಲಿ ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಹುತ್ತದ ರೂಪದಲ್ಲಿ ಇರೋದು. ಹುತ್ತದ ರೂಪದಲ್ಲಿ ಅಂತ ಹೇಳೋದು. ಜೊತೆಗೆ ನೀವು ಇದೇ ರೀತಿ ಇನ್ನೊಂದು ಜಾಗದಲ್ಲಿ ನೋಡಬೇಕು ಅಂತ ಹೇಳಿದ್ರೆ ವೈಷ್ಣೋದೇವಿ ನೀವು ನೋಡಬಹುದು. ವೈಷ್ಣೋದೇವಿನಲ್ಲೂ ಅಲ್ಲಿಗೆ ಹೋಗಿ ನೋಡ್ಕೊಂಡವರು ಇಲ್ಲೂ ಆಶ್ಚರ್ಯವಾಗಿ ನೋಡಿದ್ದಾರೆ. ಅದು ಅಲ್ಲೂ ಇದೇ ರೀತಿ ಇದೆ, ಇಲ್ಲೇ ರೀತಿ ಇದೆ, ಅದರ ಅಲಂಕಾರಗಳಲ್ಲಿ ಸ್ವಲ್ಪ ಭಿನ್ನವಾಗಿದೆ ಅಂತ ಹೇಳ್ತಿದ್ದಾರೆ ಸುಮಾರು ಜನ.
ಅಲ್ಲ, ಹಾಗಾಗಿ ನಾವು ವೈಷ್ಣೋದೇವಿಗೆ ಹೋಗಿದ್ದೀವಿ. ಅವರೆಲ್ಲ ಹೇಳಿದ್ಮೇಲೆ ನಮಗೂ ಹಾಗೆ ಅನ್ನಿಸ್ತು, ದೇವರೆಲ್ಲ ಒಂದೇಯ ರೂಪದಲ್ಲಿ ಎರಡು ಒಂದೇ ಥರದಲ್ಲಿ ಇದಂತ ನಮಗೂ ಅನ್ನಿಸ್ತು, ನಮಗೂ ಖುಷಿ ಆಯಿತು. ಅಲ್ಲೂ 14 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ 14 ಕಿಲೋಮೀಟ್ರ್ ನಾವು ಗಂಡ ಹೆಂಡತಿ ನಡ್ಕೊಂಡು ನಡ್ಕೊಂಡು ಬಂದಿದ್ವಿ. ನಮ್ಮ ಜೊತೆ ಇದ್ದವ್ರಿಗೆಲ್ಲ ಕೈ ಕಾಲಲ್ಲಿ ನೋವು ಬಂದಿತ್ತು 3-4 ದಿನ. ನಾವು ನಡ್ಕೊಂಡು ನಡ್ಕೊಂಡು ಬಂದಿದ್ವಿ. ನಮಗೆ ಒಂದು ದಿನ ಮಾತ್ರ ಅವತ್ತು ರಾತ್ರಿ ಬಿಟ್ಬಿಟ್ರೆ ಮತ್ತು ಮಾರನೇ ದಿನದಿಂದ ನಾವು ಆರಾಮಾಗಿದ್ವಿ. ಅದೊಂದು ನಮಗೆ ಖುಷಿ ಸಂಗತಿ ಅದು. ಹೀಗಾಗಿ ಮತ್ತೆ ಮೂರನೆಯವರು ದೇವಿಗೆರೆಯಲ್ಲಿ ಜಲರೂಪದಲ್ಲಿದ್ದಾರೆ. ಮೂರು ಜನ ಜಲರೂಪದಲ್ಲಿದ್ದಾರೆ. ಅಂದರೆ ದೇವರುಗಳು ಯಾವತ್ತೂ ವನಗಳಲ್ಲಿ ಮತ್ತು ಬೆಟ್ಟಗಳಲ್ಲಿ ಇಲ್ಲ ಗವಿಗಳಲ್ಲಿ ಇಲ್ಲ ಜಲದಲ್ಲಿ ಇರ್ತಾರೆ ಅನ್ನೋದು ಒಂದು ಪ್ರತೀತಿ ಇದೆ. ಹಾಗಾಗಿ ಇವರು ಅಲ್ಲೂ ಕೂಡ ಕಾಡಿನಲ್ಲಿ ನೆಲೆಸಿದ್ರು. ಹರಿಹಳ್ಳಿ ಅಂದರೆ ಹರಿಹಳ್ಳಿ ಅಂತ ಹೇಳ್ತೀವಿ, ಇಲ್ಲ ಕೆಂಚಮ್ಮನಕೋಟೆ ಅಂತ ಹೇಳ್ತೀವಿ. ಅಲ್ಲೂ ಅದೇ ರೀತಿ ಅದು ಕಾಡೇ, ಯಾವಾಗ ಕಾಡಿನಲ್ಲಿ ನೆಲೆಸಿದ್ರು, ಇಲ್ಲೂ ಕಾಡಿನಲ್ಲಿ ನೆಲೆಸಿದ್ರು. ಇಲ್ಲಿ ಹತ್ತಿರದಲ್ಲಿ ಇರ್ತಕ್ಕಂಥ ಕಲ್ಯಾಣಿ, ಆ ಕಲ್ಯಾಣಿಯಾಗಿ ಪರಿವರ್ತನೆಯಾಗಿ ಅಲ್ಲಿ ಮೂರು ಕೆಳಗಡೆ ಬಂಡೆ ಇದೆ, ಪೂರ್ತಿ ಎಲ್ಲ ತೆಗೆದ್ರೆ ಬಂಡೆ ಬರುತ್ತೆ ಅಲ್ಲಿ ದೇವಿಕೆರೆಯಲ್ಲಿ. ಅಲ್ಲಿ ಜಲದ ಕಣ್ಣುಗಳಿವೆ ಮೂರು, ಅಲ್ಲಿಂದ ನೀರು ಉತ್ಪತ್ತಿ ಆಗುತ್ತೆ. ಹಾಗಾಗಿ ಅಲ್ಲಿ ಮೂರು ಜನ ಅಲ್ಲಿ ನೆಲೆಸಿಯಾರ ಅಂತ ಹೇಳ್ಬಿಟ್ಟು ಪ್ರತೀತಿ ಇದೆ.